ನಮ್ಮೂರ್ನ ಹಾಗೆ ನಮ್ಮನ್ನ ಕಾಪಾಡ್ತಾ ಇರೋ ಶಕ್ತಿ ದೇವತೆ mariyamma ದೇವಸ್ಥಾನ ಇದು. ಬೆಂಗಳೂರಿಂದ ಮಂಗಳೂರಿಗೆ ಹೋಗೋ ಹೆದ್ದಾರಿನಲ್ಲೇ ಈ ದೇವಸ್ಥಾನ ಸಿಗುತ್ತೆ. ಹಾಸನ ನಾವು ರೀಚ್ ಆಗ್ತಿದ್ದಂಗೆನೆ ಆ, ಈ ದೇವಸ್ಥಾನ ನಮಗೆ ರೋಡ್ ಸೈಡಲ್ಲೇ ಸಿಗುತ್ತೆ. ತುಂಬಾ ಶಕ್ತಿ ದೇವತೆ ಅಂತಾನೆ ಪ್ರಸಿದ್ಧಿ ಈ ದೇವರು mariyamma ಅಂತ. ತುಂಬಾ ಜನ ಬರ್ತಾರೆ. ಅದರಲ್ಲೂ ಶುಕ್ರವಾರ ಹಾಗೇನೆ ಮಂಗಳವಾರ ಇಲ್ಲಿ ಆ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ತಾರೆ. ಆ ತುಂಬಾನೇ ಆ ಶಕ್ತಿ ಇರುವಂತ ದೇವತೆ, ತುಂಬಾನೇ ನಂಬಿಕೆ ಇಡುವಂತ ದೇವತೆ ಇದು. ಹಾಗಾಗಿ ನಾವು ಇವತ್ತು ಬಂದಿದ್ವಿ. ಕಾರ್ತಿಕ ಎಲ್ಲ ಮುಗೀತಲ್ಲ, ಹಾಗಾಗಿ ಕೋಳಿನ ಒಪ್ಪಿಸ್ಕೊಂಡು ಹಂಗೆ ಪೂಜೆನೂ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲಿ ಯಾವ ಆ ಪೂಜಾರುಗಳು ಯಾರು ಇರೋದಿಲ್ಲ, ನಾವೇ ಬಂದು ನಾವೇನೆ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ನಾವೇನೆ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಸೊ ಬಂದಾಗ ಆಲ್ರೆಡಿ ಯಾರೋ ಪೂಜೆ ಮಾಡೋಗಿದ್ರು, ಬಟ್ ತುಂಬಾನೇ ಗಲೀಜಾಗಿತ್ತು. ಏನು ಏನು ಕ್ಲೀನ್ ಮಾಡಿರ್ಲಿಲ್ಲ, ಹಂಗೇನೆ ಪೂಜೆ ಮಾಡ್ಕೊಂಡು ಹೋಗಿದ್ರು. ಅದ್ ನೋಡಿ ನಮಗೆ ಆಗ್ಲಿಲ್ಲ. ಸೊ ನಾವು ನೀಟಾಗೇನೆ ಮಾಡೋಣ ಅಂತೇಳಿ ಎಲ್ಲದನ್ನು ಮತ್ತೆ ಎಲ್ಲ ತೆಗ್ದು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ವಿ. ಎಲ್ಲದನ್ನು ಹೂವೆಲ್ಲ ತೆಗ್ದು ಎಲ್ಲದನ್ನು ನೀಟ್ ಮಾಡಿಕೊಂಡು ಪೂರ್ತಿ ಒರೆಸಿ ಎಲ್ಲದನ್ನು ಗುಡಿನೆಲ್ಲ ಇದು ಮಾ ನೀಟ್ ಮಾಡಿದ್ವಿ. ತಾಯಿ ಅನುಗ್ರಹ ನಿಮ್ಮ ಮೇಲೂ ಇರ್ಬೇಕಾ? ಹಾಗಾದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಈ ವಿಡಿಯೋನ ಎಂಡ್ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಯಾವುದೇ ಒಂದು ಆ ವಿಗ್ರಹನ ಹೆಣ್ಮಕ್ಳು ಆ ಅಷ್ಟು ಅಂದ್ರೆ ಬರಿಗೈನಲ್ಲಿ ಮುಟ್ಬಾರ್ದು ಅಂತ ಇದೆ. ಹಾಗಾಗಿ ಒಂದು ಬಟ್ಟೆನಲ್ಲಿ ಹಂಗೇನೆ ಉರಿಸ್ಕೊಂಡೆ, ನಮ್ಮ ಉಗುರು ಆ ವಿಗ್ರಹಕ್ಕೆ ತಾಕ್ಬಾರ್ದು ಅಂತ. ಅದಾದ್ಮೇಲೆ ಎಲ್ಲ ಒರ್ಸೆಲ್ಲ ಆದ್ಮೇಲೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಆ ದೇವಿಗೆ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಅದಾದ್ಮೇಲೆ ಹೂನೆಲ್ಲ ಹಾಕಿ ಆ ಒಂದೊಂದಾಗಿ ಒಂದೊಂದಾಗಿ ಎಲ್ಲದನ್ನು ಮಾಡ್ಕೊಂಡು ಹೋದ್ವಿ. ತುಂಬಾನೇ ಗಲೀಜು ಮಾಡಿಟ್ಟಿದ್ರು. ಆ ಅದನ್ನೆಲ್ಲ ಏನಕ್ಕೆ ಬಿಟ್ಟೋಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅದರಲ್ಲೂ ಈ ದೇವಸ್ಥಾನದಲ್ಲಿ ಅಲ್ಲಲ್ಲೇ ಬಾಳೆಹಣ್ಣು ಹಾಗೆ ಪ್ರಸಾದನೆಲ್ಲ ಅಲ್ಲೇ ಬಿಟ್ಟೋಗ್ತಾರೆ. ದೇವ್ರೇನ್ ತಿಂತ ತಿನ್ನುತ್ತಾ? ಸೊ ನಾ ಪ್ರಸಾದ ಅಂತ ಅಂದಮೇಲೆ ಅದನ್ನ ನಾವೇ ತಗೊಳ್ಬೇಕು ವಾಪಸ್ಸು. ಅವರು ಅಲ್ಲಲ್ಲೇ ಬಿಟ್ಟು ಹೋಗಿರ್ತಾರೆ, ಜನಕ್ಕೆ ಎಷ್ಟು ಹೇಳಿದ್ರು ಅಷ್ಟೇ. ಸೊ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಹೂವೆಲ್ಲ ಹಾಕಿ ಅದಾದ್ಮೇಲೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲದನ್ನು ರೆಡಿ ಮಾಡ್ಕೊಂಡ್ವಿ. ಎಲ್ಲ ಒನ್ ಬೈ ಒನ್ ಎಲ್ಲದನ್ನು ಇಟ್ಟು ಎಲ್ಲದನ್ನು ಮಾಡ್ಕೊಂಡ್ವಿ. ಹಾಗೇನೆ ಹೂ ಕೇಳೋಣ ಅಂತ ಹೇಳಿ ಬಿಡಿ ಹೂನೆಲ್ಲ ಹಾಕಿ ದೇವರಿಗೆ ಅಲಂಕಾರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೂವೆಲ್ಲ ಮುಟ್ಸಾಯ್ತು. ಅದಾದಮೇಲೆ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ಬತ್ತಿ ಹಾಕ್ಬಿಟ್ಟು ದೀಪ ಹಚ್ಚೋಣ ಅಂತ ಹೇಳಿ ಎಲ್ಲದನ್ನು ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ಬಾಳೆಹಣ್ಣೆಲ್ಲ ಇಟ್ಟು ಹಾಗೆಯೇ ನಮ್ಮ ಅಪ್ಪಾಜಿ ಕಾಯಿ ಒಡೆದು ಕೊಟ್ಟರು. ಸೊ ಅದನ್ನು ತೆಗೆದು ಅದನ್ನು ಎಲ್ಲ ಇಟ್ವಿ. ಕಾಯಿ ಎಲ್ಲ ಇಟ್ಬಿಟ್ಟು ಎಲ್ಲ ಆಯಿತು. ಅದಾದಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಗಂಧದ ಕಡ್ಡಿ ಎಲ್ಲ ಹಚ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿದೆ.
ಅದಾದ್ಮೇಲೆ ಕರ್ಪೂರನ ಬೆಳಗ್ತಾ ಇದ್ದೆ. ಆ ಬೆಳಗೋ ಟೈಮ್ನಲ್ಲೇ ಹೂವಾಯ್ತು. ನನಗೆ ತುಂಬಾನೇ ಖುಷಿ ಆಯ್ತು ನೋಡಿ. ಆ ಇವತ್ತು ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅನ್ಸಿ ಆ ಹೂವನ್ನ ತಗೊಂಡೆ ಪ್ರಸಾದದ ಥರ. ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲದನ್ನು ತೆಂಗಿನಕಾಯಿ ಬಾಳೆಹಣ್ಣು ಎಲ್ಲ ತಗೊಂಡು ಆಚೆ ಕಡೆ ಬಂದ್ವಿ. ಯಾಕೆಂದ್ರೆ ಕೋಳಿ ಒಪ್ಸೋದಿತ್ತು. ಸೊ ಅವನ್ನೆಲ್ಲ ಮುಂಚೆನೆ ತಗೋಬೇಕು. ಅದಾದ್ಮೇಲೆ ಕೋಳಿ ಎಲ್ಲ ಒಪ್ಸಾದ್ಮೇಲೆ ಒಳಗಡೆ ಬರಂಗಿಲ್ಲ ಈ ದೇವ್ರನಲ್ಲಿ. ಮುಂಚೆನೆ ಎಲ್ಲದನ್ನು ತಗೊಂಡು ಆಚೆ ಕಡೆ ಬರಬೇಕು. ಮತ್ತೆ ನಾವು ಕೋಳಿನ ಆ, ಕುಯ್ದಾದ್ಮೇಲೆ ಒಳಗಡೆ ಹೋಗಂಗಿಲ್ಲ. ಹಾಗೇನೆ ಇಲ್ಲಿ ಆ, ಎಡೆನೂ ನಾವು ಈ ದೇವಸ್ಥಾನದಲ್ಲಿ ನಾವು ಇಡಲ್ಲ. ವರ್ಷಕ್ಕೆ ಒಂದ್ಸತಿ ಇಲ್ಲಿ ಊರವರೆಲ್ಲ ದುಡ್ಡು ಹಾಕೊಂಡು ಜಾತ್ರೆ ತರ ಮಾಡಿ ಪರವ ಮಾಡ್ತಾರೆ. ಅವಾಗಷ್ಟೇ ಅವರು ಒಳಗಡೆ ಎಡೆ ಇಡೋದು. ಆ ಇಲ್ಲಿ ಮಾಮೂಲಿ ಅಂತೆ ಎಲ್ರು ಏನಾದ್ರೂ ಹರಕೆ ಇತ್ತು ಅಂತ ಅಂದ್ರೆ ಬಂದು ಆ ಹಿಂಗೆ ಕೋಳಿನೆಲ್ಲ ಅಥವಾ ಕುರಿನ ಏನೇ ಇದ್ರು ಹರಕೆನ ಒಪ್ಪಿಸ್ಕೊಂಡು ಅವ್ರವ್ರ ಮನೆಗ್ ತಗೊಂಡ್ ಹೋಗ್ಬಿಟ್ಟು ಮಾಡ್ಕೊಂಡು ಊಟ ಮಾಡ್ಬೇಕು. ಸೊ ಇಲ್ಲಿ ಬರೀ ಒಪ್ಪಿಸ್ಕೊಳ್ಳೋದಷ್ಟೇನೆ, ಎಡೆ ಗಿಡೆ ಏನು ಇಡಂಗಿಲ್ಲ. ಹಂಗಾಗಿ ಕೋಳಿನೆಲ್ಲ ಕುಯ್ದು ನಾನೇನೆ ಕುಯ್ದೆ, ಆ ಕುಯ್ದು ಎಲ್ಲ ಇದಾಯ್ತು. ಅದಾದ್ಮೇಲೆ ಎಲ್ಲದನ್ನು ಆ ಬ್ಯಾಗಿಗೆ ಹಾಕೊಂಡು ಆ ಸ್ವಲ್ಪ ಹೊತ್ತು ಅಲ್ಲೇನೆ ದೇವಸ್ಥಾನದ ಹತ್ರನೇ ಅಡ್ಡಾಡಿ ಆ ಇದ್ ಮಾಡಿದ್ವಿ. ನನ್ ಮಗಳು ನೋಡ್ತಾ ಇದ್ಲು ಏನೇನ್ ಮಾಡ್ತಾ ಇದೀವಿ ಅಂತೇಳಿ. ಅದಾದ್ಮೇಲೆ ಈ ಕಡೆ ಬಸವಣ್ಣ ದೇವರಿದೆ. ಸೊ ಮುಂಚೆನೆ ಅಲ್ಲೂನು ಪೂಜೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ವಿ. ಸೊ ಕೋಳಿ ಎಲ್ಲ ಒಪ್ಸಾದ್ಮೇಲೆ ಮತ್ತೆ ಇಲ್ಲೂನು ಬರಂಗಿಲ್ಲ. ಸೊ ಒಳಗಡೆ ನಾನು ಹೋಗ್ಲಿಲ್ಲ, ಜಸ್ಟ್ ನಿಮಗೆ ಹಂಗೆ ತೋರಿಸ್ತಾ ಇರೋದಷ್ಟೇ. ಸೊ ಬಸವಣ್ಣ ದೇವರು ಇದೆ, ಹಾಗೇನೆ ಇಲ್ಲಿ mariyamma, ಹಾಗೆ ಇಲ್ಲಿ ಮುನೀಶ್ವರ ಅಂತ. ಬೆಂಗಳೂರಿಂದ ಮಂಗಳೂರು ಕಡೆಗೆ ಹೋಗೋ ಹೆದ್ದಾರಿನಲ್ಲೇನೆ ಈ ದೇವಸ್ಥಾನ ಸಿಗೋದು, ಬೈಪಾಸ್ ಅಲ್ಲಿ. ಈ ದಾರಿನಲ್ಲಿ ನೀವೇನಾದ್ರೂ ಹೋಗ್ತಾ ಇದ್ರೆ ಒಂದ್ಸತಿ ಈ ದೇವಸ್ಥಾನಕ್ಕೆ ಬಂದು ಪ್ರದಕ್ಷಿಣೆ ಹಾಕೊಂಡೋಗಿ, ತುಂಬಾನೇ ಒಳ್ಳೇದಾಗತ್ತೆ. Thank you for watching.